ಚಿತ್ರದುರ್ಗದಲ್ಲಿ ಗಣೇಶ ವಿಸರ್ಜನೆಯ ಸಮಾರಂಭ ಅತ್ಯಂತ ಯಶಸ್ವಿಯಾಗಾಯಿತು. ನನಗೆ ಮಾಹಿತಿ ಬಂದ ಪ್ರಕಾರ ಸುಮಾರು ಒಂದು ಆರೇಳು ಲಕ್ಷ ಜನ ಸೇರಿದ್ರು ಅಂಥೇಳಿ. ಸೊ ನಾನು ಎಲ್ಲ ಭಾಗವಹಿಸಿದಂಥ ಹಿಂದೂಗಳಿಗೆ, ಗಜಾನನ ಭಕ್ತರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಇದೇ ಮಾದರಿಯಲ್ಲಿ ಹಿಂದೂ ಶಕ್ತಿಯ ಪ್ರದರ್ಶನ ಇವತ್ತಿನ ದಿನ ಅವಶ್ಯಕತೆ ಇದೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಇನ್ನು ನಾನು ಇವತ್ತು ಪತ್ರಿಕೆಯಲ್ಲಿ ನೋಡಿದೆ, ಮಾಧ್ಯಮಗಳಲ್ಲಿ ನೋಡಿದೆ, ಡಿ ಜೆ ಮಾಲೀಕರಿಗೆ, ಡಿ ಜೆ ತಂದಂಥ ವಾಹನದಾರರಿಗೆ, ಡಿ ಜೆ ಹಾಕಿದಂಥ ಮಂಡಳಿಗಳ ಮೇಲೆ ಕೇಸ್ ಹಾಕಿದ್ದಾರೆ ಅಂತನ್ನುವಂಥದ್ದು ಎಸ್ ಪಿ ಘೋಷಣೆ ಮಾಡಿದ್ದಾರೆ. ನಾನು ಹೇಳೋದು ಯಾಕೆ ಕೇಸ್ ಹಾಕಿದರೆ? ಅದಕ್ಕೆ ಅವ್ರ ಕಾರಣ ಕೂಡ ಹೇಳಿದ್ದಾರೆ. ಶಬ್ದ ಸುಪ್ರೀಂ ಕೋರ್ಟಿನ ಆರ್ಡರ್ ಪ್ರಕಾರ ಇಷ್ಟೇ ಡಿಸಿಬಲ್ ಇರಬೇಕು, ಅದರ ಮೀರಿ ಮಾಡಿದ್ದಾರೆ ಮತ್ತು ಸುಪ್ರೀಂ ಕೋರ್ಟರ ಆರ್ಡರ್ ಉಲ್ಲಂಘನೆ ಮಾಡಿದ್ದಾರೆ, ನಮ್ಮ ಕಡೆ ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳಿ ಅವರು ಉಲ್ಲೇಖ ಮಾಡಿ ಕೇಸನ್ನು ದಾಖಲೆ ಮಾಡಿದ್ದಾರೆ. ಓಕೆ, ನಾನು ಒಪ್ಕೊಳ್ತೇನೆ ಎಸ್ ಪಿ ಅವರೇ, ನಾನು ನಿಮ್ಮ ನಿಮ್ಮ ಸುಪ್ರೀಂ ಕೋರ್ಟಿನ ಆರ್ಡರ್ ಪ್ರಕಾರ ನೀವು ಕೇಸ್ ಹಾಕಿದರೆ ಒಪ್ಕೊಳ್ತೇನೆ. ಇದೇ ಸುಪ್ರೀಂ ಕೋರ್ಟ್ ಇನ್ನೊಂದು ಹೇಳಿದೆಲ್ಲ, ಮುಸ್ಲಿಮರು ಮಸೀದಿಯಲ್ಲಿ ಐದು ಬಾರಿ ನಮಾಜನ್ನು ಮಾಡ್ತಾರೆ. ಐದು ಬಾರಿ ನಮಾಜನ್ನು ಮಾಡಬೇಕಾದ್ರೆ ಆ ಪ್ರಾರ್ಥನೆಯ ಮೈಕು ಡಿಜಿಬಲ್ಲು ಇಡೀ ಚಿತ್ರದುರ್ಗ ಊರು ಕೇಳಿಸತ್ತಲ್ಲ, ನಿಮಗೆ ಕೇಳಿಸ್ತಾ ಇಲ್ವಾ ಎಸ್ ಪಿ ಅವರೇ? ಡಿಜಿಬಲ್ ಡಿಜಿಬಲ್ ಅಂತ ಹೇಳ್ತಾರೆ ನೀವು, ಅದು ಅಲ್ಲಿ ಅದರದ್ದು ಮೀರಿ ಹೋಗ್ತಾ ಇದೆ, ಅದ್ರ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಅವ್ರ ಮೇಲೆ ಕೇಸ್ ಹಾಕಿದ್ರಿ ನೀವು, ಅವ್ರ ಮೇಲೆ ಯಾಕೆ ಕೇಸ್ ಹಾಕಿಲ್ಲ? ಇವತ್ತು ನೀವು ಸೋಮೋಟೋ ಕೇಸ್ ಹಾಕಿದ್ರೆ ಅದು ಅವ್ರ ಮೇಲೆ ಸೋಮೋಟೋ ಕೇಸ್ ಹಾಕಿ, ಅವ್ರು ಪರ್ಮಿಷನ್ ತಗೊಂಡಿದ್ದಾರೆ ತೋರಿಸಿ. ಒಂದು ಮಸೀದಿಯಲ್ಲಿ ಮೈಕ್ ಹಾಕೋದು ಅವ್ರು ಪರ್ಮಿಷನ್ ತಗೊಂಡಿದ್ದು ತೋರಿಸಿ. ಇಲ್ಲಿ ಬರೇ ಹಿಂದೂಗಳ ಹಬ್ಬ ಮೇಲೆ ಕೇಸ್ ಹಾಕ್ತಾರೆ, ಬರೇ ಸುಪ್ರೀಂ ಕೋರ್ಟ್ ಹಿಂದೂಗಳ ಮೇಲೆ ಸುಪ್ರೀಂ ಕೋರ್ಟ್ ಇದೆ. ಇದು ಸುಪ್ರೀಂ ಕೋರ್ಟ್ ಎಲ್ಲರಿಗೂ ಸಮಾನವಾಗಿಲ್ಲ, ಎಲ್ಲರಿಗೂ ಇರುತ್ತೆ ಅದು. ಇನ್ನೂ ಒಂದು ಈ ಐದು ಜನ ನಮಾಜ್, ಐದು ದಿನ ನಮಾಜ್, ನಮಾಜ್ಗೆ ವಿರೋಧ ಇಲ್ಲ, ಪ್ರಾರ್ಥನೆಗೆ ವಿರೋಧ ಇಲ್ಲ, ನನ್ನ ಆ ಶಬ್ದಕ್ಕೆ ವಿರೋಧ ಇದೆ ನಾನು ಹೇಳ್ತಾ ಇದ್ದೀನಿ. ಮತ್ತು ಸುಪ್ರೀಂ ಕೋರ್ಟ್ ಆರ್ಡರ್ ಏನು ಹೇಳುತ್ತೆ? ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಆರು ಗಂಟೆವರೆಗೆ ಮೈಕ್ ಉಪಯೋಗಿಸೋಗಿಲ್ಲ. ಇವರು ಐದೂವರೆಗೆ ಪ್ರಾರಂಭ ಆಗುತ್ತೆ, ಐದು ಗಂಟೆಗೆ ಪ್ರಾರಂಭ ಆಗುತ್ತೆ, ನಾಲ್ಕು ಗಂಟೆಗೆ ಪ್ರಾರಂಭ ಆಗುತ್ತೆ, ನಾಲ್ಕೂವರೆಗೆ ಪ್ರಾರಂಭ ಆಗುತ್ತೆ. ಸುಪ್ರೀಂ ಕೋರ್ಟಿನ ಉಲ್ಲಂಘನೆ ಅಲ್ವಾ ಎಸ್ ಪಿ ಅವರೇ? ಯಾಕೆ ಈ ಬೆಳಗಿನ ಜಾವ ಹಾಕುವಂತ ಮೈಕನ್ನು ನಿಲ್ಲಿಸ್ತಾ ಇಲ್ಲ ನೀವು? ಬರೇ ಹಿಂದೂಗಳ ಹಬ್ಬಕ್ಕೇನೆ ಮಾತ್ರ ನಿಮ್ಮ ನಿಮ್ಮ ಸುಪ್ರೀಂ ಕೋರ್ಟಾ? ಬೆಳಗಿನ ಜಾವದ ಐದು ಗಂಟೆ ಬಂದ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಈ ಕೇಸಿನ ಸಂಬಂಧಪಟ್ಟಾಗ ನಾವು ಇದರ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಈ ರೀತಿಯ ಹಿಂದೂಗಳ ಒಂದು ದಬಾನಿಕೆ ಮಾಡೋದು, ನಾವು ಶಾಂತವಾಗಿದ್ದೀವಿ, ಸೌಹಾರ್ದಯುತವಾಗಿದ್ದೀವಿ, ನಾವು ಯಾವುದೇ ರೀತಿಯ ಗದ್ದಲ ಎಬ್ಬಿಸುವುದಿಲ್ಲ ಅಂತ ಹೇಳಿ ನಮ್ಮ ಮೇಲೆ ನಿಮ್ಮ ಆಟನ?
ಮುಸ್ಲಿಮರ ಮೈಕಿನ ಬೆಳಗಿನ ಜಾವ ಐದು ಗಂಟೆಗೆ ನಿಲ್ಲಿಸ್ಬೇಕು. ಸೋಮೋಟಿವ್ ಕೇಸ್ ಹಾಕಿ ಅವ್ರ ಮೇಲೆ. ಅವ್ರ ಶಬ್ದಗಳ ಎಷ್ಟು ರೀತಿಯ ತೊಂದರೆ ಆಗ್ತಾ ಇದೆ ಶಾಲೆಗಳಲ್ಲಿ, ಕೋರ್ಟ್ಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಸಾಮಾನ್ಯ ನಾಗರಿಕರ ಮನೆಗಳಲ್ಲಿ. ಅದನ್ಯಾಕೆ ಮಾತಾಡೋದಿಲ್ಲ? ನಿಮ್ಮ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಸುತ್ತಮುತ್ತಲು ಬೇಕಾದಷ್ಟು ಇದಾವೆ. ಎಷ್ಟು ರೀತಿಯ ನಿಮ್ಮ ಪೊಲೀಸ್ ಕಿರಿಕಿರಿ ಆಗೋದಿಲ್ವಾ? ಸೊ ಇದರ ಸಂಬಂಧಪಟ್ಟಾಗೆ ಮಾನ್ಯ ಎಸ್ ಪಿ ಅವರೇ ಸೋಮೋಟಿವ್ ಕೇಸ್ ಹಾಕಬೇಕು. ನೀವು ಡಿ ಜಿಗಷ್ಟೇ ಹಾಕಿದ್ದರೆ ನಾವು ನಡೆಯಂಗಿಲ್ಲ, ಇದನ್ನು ಒಪ್ಪೋದಿಲ್ಲ. ಇಡೀ ಹಿಂದೂ ಸಮಾಜ ಯಾರ್ಯಾವ ಗಣಪತಿ ಮಂಡಳಿಯವರು, ಗಣೇಶ್ ಮಂಡಳಿಯವರಿದ್ದಾರೆ, ಆ ಕೇಸ್ ವಾಪಸ್ ತಗೊಳ್ಳೋ ತನಕ ನಾವು ಹೋರಾಟ ಮಾಡ್ತೀವಿ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಚಿತ್ರದುರ್ಗದಲ್ಲಿ ಗಣೇಶ ವಿಸರ್ಜನೆಯ ಸಮಾರಂಭ ಅತ್ಯಂತ ಯಶಸ್ವಿಯಾಗಾಯಿತು. ನನಗೆ ಮಾಹಿತಿ ಬಂದ ಪ್ರಕಾರ ಸುಮಾರು ಒಂದು ಆರೇಳು ಲಕ್ಷ ಜನ ಸೇರಿದ್ರು ಅಂಥೇಳಿ. ಸೊ ನಾನು ಎಲ್ಲ ಭಾಗವಹಿಸಿದಂಥ ಹಿಂದೂಗಳಿಗೆ, ಗಜಾನನ ಭಕ್ತರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಇದೇ ಮಾದರಿಯಲ್ಲಿ ಹಿಂದೂ ಶಕ್ತಿಯ ಪ್ರದರ್ಶನ ಇವತ್ತಿನ ದಿನ ಅವಶ್ಯಕತೆ ಇದೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಇನ್ನು ನಾನು ಇವತ್ತು ಪತ್ರಿಕೆಯಲ್ಲಿ ನೋಡಿದೆ, ಮಾಧ್ಯಮಗಳಲ್ಲಿ ನೋಡಿದೆ, ಡಿ ಜೆ ಮಾಲೀಕರಿಗೆ, ಡಿ ಜೆ ತಂದಂಥ ವಾಹನದಾರರಿಗೆ, ಡಿ ಜೆ ಹಾಕಿದಂಥ ಮಂಡಳಿಗಳ ಮೇಲೆ ಕೇಸ್ ಹಾಕಿದ್ದಾರೆ ಅಂತನ್ನುವಂಥದ್ದು ಎಸ್ ಪಿ ಘೋಷಣೆ ಮಾಡಿದ್ದಾರೆ. ನಾನು ಹೇಳೋದು ಯಾಕೆ ಕೇಸ್ ಹಾಕಿದರೆ? ಅದಕ್ಕೆ ಅವ್ರ ಕಾರಣ ಕೂಡ ಹೇಳಿದ್ದಾರೆ. ಶಬ್ದ ಸುಪ್ರೀಂ ಕೋರ್ಟಿನ ಆರ್ಡರ್ ಪ್ರಕಾರ ಇಷ್ಟೇ ಡಿಸಿಬಲ್ ಇರಬೇಕು, ಅದರ ಮೀರಿ ಮಾಡಿದ್ದಾರೆ ಮತ್ತು ಸುಪ್ರೀಂ ಕೋರ್ಟರ ಆರ್ಡರ್ ಉಲ್ಲಂಘನೆ ಮಾಡಿದ್ದಾರೆ, ನಮ್ಮ ಕಡೆ ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳಿ ಅವರು ಉಲ್ಲೇಖ ಮಾಡಿ ಕೇಸನ್ನು ದಾಖಲೆ ಮಾಡಿದ್ದಾರೆ. ಓಕೆ, ನಾನು ಒಪ್ಕೊಳ್ತೇನೆ ಎಸ್ ಪಿ ಅವರೇ, ನಾನು ನಿಮ್ಮ ನಿಮ್ಮ ಸುಪ್ರೀಂ ಕೋರ್ಟಿನ ಆರ್ಡರ್ ಪ್ರಕಾರ ನೀವು ಕೇಸ್ ಹಾಕಿದರೆ ಒಪ್ಕೊಳ್ತೇನೆ. ಇದೇ ಸುಪ್ರೀಂ ಕೋರ್ಟ್ ಇನ್ನೊಂದು ಹೇಳಿದೆಲ್ಲ, ಮುಸ್ಲಿಮರು ಮಸೀದಿಯಲ್ಲಿ ಐದು ಬಾರಿ ನಮಾಜನ್ನು ಮಾಡ್ತಾರೆ. ಐದು ಬಾರಿ ನಮಾಜನ್ನು ಮಾಡಬೇಕಾದ್ರೆ ಆ ಪ್ರಾರ್ಥನೆಯ ಮೈಕು ಡಿಜಿಬಲ್ಲು ಇಡೀ ಚಿತ್ರದುರ್ಗ ಊರು ಕೇಳಿಸತ್ತಲ್ಲ, ನಿಮಗೆ ಕೇಳಿಸ್ತಾ ಇಲ್ವಾ ಎಸ್ ಪಿ ಅವರೇ? ಡಿಜಿಬಲ್ ಡಿಜಿಬಲ್ ಅಂತ ಹೇಳ್ತಾರೆ ನೀವು, ಅದು ಅಲ್ಲಿ ಅದರದ್ದು ಮೀರಿ ಹೋಗ್ತಾ ಇದೆ, ಅದ್ರ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಅವ್ರ ಮೇಲೆ ಕೇಸ್ ಹಾಕಿದ್ರೆ ನೀವು, ಅವ್ರ ಮೇಲೆ ಯಾಕೆ ಕೇಸ್ ಹಾಕಿಲ್ಲ? ಇವತ್ತು ನೀವು ಸೋಮೋಟೋ ಕೇಸ್ ಹಾಕಿದ್ರೆ ಅದು ಅವ್ರ ಮೇಲೆ ಸೋಮೋಟೋ ಕೇಸ್ ಹಾಕಿ, ಅವ್ರು ಪರ್ಮಿಷನ್ ತಗೊಂಡಿದ್ದಾರೆ ತೋರಿಸಿ. ಒಂದು ಮಸೀದಿಯಲ್ಲಿ ಮೈಕ್ ಹಾಕೋದು ಅವ್ರು ಪರ್ಮಿಷನ್ ತಗೊಂಡಿದ್ದು ತೋರಿಸಿ. ಇಲ್ಲಿ ಬರೇ ಹಿಂದೂಗಳ ಹಬ್ಬ ಮೇಲೆ ಕೇಸ್ ಹಾಕ್ತಾರೆ, ಬರೇ ಸುಪ್ರೀಂ ಕೋರ್ಟ್ ಹಿಂದೂಗಳ ಮೇಲೆ ಸುಪ್ರೀಂ ಕೋರ್ಟ್ ಇದೆ ಇದು.
ಸುಪ್ರೀಂ ಕೋರ್ಟ್ ಎಲ್ಲರಿಗೂ ಸಮಾನವಾಗಿಲ್ಲ, ಎಲ್ಲರಿಗೂ ಇರುತ್ತೆ ಅದು. ಇನ್ನೂ ಒಂದು ಈ ಐದು ಜನ ನಮಾಜ್, ಐದು ದಿನ ನಮಾಜ್, ನಮಾಜ್ಗೆ ವಿರೋಧ ಇಲ್ಲ, ಪ್ರಾರ್ಥನೆಗೆ ವಿರೋಧ ಇಲ್ಲ, ನನ್ನ ಆ ಶಬ್ದಕ್ಕೆ ವಿರೋಧ ಇದೆ ನಾನು ಹೇಳ್ತಾ ಇದ್ದೀನಿ. ಮತ್ತು ಸುಪ್ರೀಂ ಕೋರ್ಟ್ ಆರ್ಡರ್ ಏನು ಹೇಳುತ್ತೆ? ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಆರು ಗಂಟೆವರೆಗೆ ಮೈಕ್ ಉಪಯೋಗಿಸೋಗಿಲ್ಲ. ಇವರು ಐದೂವರೆಗೆ ಪ್ರಾರಂಭ ಆಗುತ್ತೆ, ಐದು ಗಂಟೆಗೆ ಪ್ರಾರಂಭ ಆಗುತ್ತೆ, ನಾಲ್ಕು ಗಂಟೆಗೆ ಪ್ರಾರಂಭ ಆಗುತ್ತೆ, ನಾಲ್ಕೂವರೆಗೆ ಪ್ರಾರಂಭ ಆಗುತ್ತೆ. ಸುಪ್ರೀಂ ಕೋರ್ಟಿನ ಉಲ್ಲಂಘನೆ ಅಲ್ವಾ ಎಸ್ ಪಿ ಅವರೇ? ಯಾಕೆ ಈ ಬೆಳಗಿನ ಜಾವ ಹಾಕುವಂತ ಮೈಕನ್ನು ನಿಲ್ಲಿಸ್ತಾ ಇಲ್ಲ ನೀವು? ಬರೇ ಹಿಂದೂಗಳ ಹಬ್ಬಕ್ಕೇನೆ ಮಾತ್ರ ನಿಮ್ಮ ನಿಮ್ಮ ಸುಪ್ರೀಂ ಕೋರ್ಟಾ? ಬೆಳಗಿನ ಜಾವದ ಐದು ಗಂಟೆ ಇದು ಬಂದ್ ಮಾಡಿಸ್ಬೇಕು. ಇಲ್ಲಾದ್ರೆ ಈ ಕೇಸಿನ ಸಂಬಂಧಪಟ್ಟಾಗ ನಾವು ಇದರ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಈ ರೀತಿಯ ಹಿಂದೂಗಳ ಒಂದು ದಬಾನಿಕೆ ಮಾಡೋದು, ನಾವು ಶಾಂತವಾಗಿದ್ದೀವಿ, ಸೌಹಾರ್ದಯುತವಾಗಿದ್ದೀವಿ, ನಾವು ಯಾವುದೇ ರೀತಿಯ ಗದ್ದಲ ಎಬ್ಬಿಸುವುದಿಲ್ಲ ಅಂತ ಹೇಳಿ ನಮ್ಮ ಮೇಲೆ ನಿಮ್ಮ ಆಟನ? ಮುಸ್ಲಿಮರ ಮೈಕಿನ ಬೆಳಗಿನ ಜಾವ ಐದು ಗಂಟೆಗೆ ನಿಲ್ಲಿಸ್ಬೇಕು. ಸೋಮೋಟಿವ್ ಕೇಸ್ ಹಾಕಿ ಅವ್ರ ಮೇಲೆ. ಅವ್ರ ಶಬ್ದಗಳ ಎಷ್ಟು ರೀತಿಯ ತೊಂದರೆ ಆಗ್ತಾ ಇದೆ ಶಾಲೆಗಳಲ್ಲಿ, ಕೋರ್ಟ್ಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಸಾಮಾನ್ಯ ನಾಗರಿಕರ ಮನೆಗಳಲ್ಲಿ. ಅದನ್ಯಾಕೆ ಮಾತಾಡೋದಿಲ್ಲ? ನಿಮ್ಮ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಸುತ್ತಮುತ್ತಲು ಬೇಕಾದಷ್ಟು ಇದಾವೆ, ಎಷ್ಟು ರೀತಿಯ ನಿಮ್ಮ ಪೊಲೀಸ್ ಕಿರಿಕಿರಿ ಆಗೋದಿಲ್ವಾ? ಸೊ ಇದರ ಸಂಬಂಧಪಟ್ಟಾಗೆ ಮಾನ್ಯ ಎಸ್ ಪಿ ಅವರೇ ಸೋಮೋಟಿವ್ ಕೇಸ್ ಹಾಕಬೇಕು. ನೀವು ಡಿ ಜಿಗೆ ಅಷ್ಟೇ ಹಾಕಿದ್ದರೆ ನಾವು ನಡೆಯಂಗಿಲ್ಲ, ಇದನ್ನು ಒಪ್ಪೋದಿಲ್ಲ. ಇಡೀ ಹಿಂದೂ ಸಮಾಜ ಯಾರ್ಯಾವ ಗಣಪತಿ ಮಂಡಳಿಯವರು, ಗಣೇಶ ಮಂಡಳಿಯವರು ಇದ್ದಾರೆ, ಆ ಕೇಸ್ ವಾಪಸ್ ತಗೊಳ್ಳೋ ತನಕ ನಾವು ಹೋರಾಟ ಮಾಡ್ತೀವಿ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಚಿತ್ರದುರ್ಗದಲ್ಲಿ ಗಣೇಶ ವಿಸರ್ಜನೆಯ ಸಮಾರಂಭ ಅತ್ಯಂತ ಯಶಸ್ವಿಯಾಗಾಯಿತು. ನನಗೆ ಮಾಹಿತಿ ಬಂದ ಪ್ರಕಾರ ಸುಮಾರು ಒಂದು ಆರೇಳು ಲಕ್ಷ ಜನ ಸೇರಿದ್ರು ಅಂಥೇಳಿ. ಸೊ ನಾನು ಎಲ್ಲ ಭಾಗವಹಿಸಿದಂಥ ಹಿಂದೂಗಳಿಗೆ, ಗಜಾನನ ಭಕ್ತರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಇದೇ ಮಾದರಿಯಲ್ಲಿ ಹಿಂದೂ ಶಕ್ತಿಯ ಪ್ರದರ್ಶನ ಇವತ್ತಿನ ದಿನ ಅವಶ್ಯಕತೆ ಇದೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಇನ್ನು ನಾನು ಇವತ್ತು ಪತ್ರಿಕೆಯಲ್ಲಿ ನೋಡಿದೆ, ಮಾಧ್ಯಮಗಳಲ್ಲಿ ನೋಡಿದೆ, ಡಿ ಜೆ ಮಾಲೀಕರಿಗೆ, ಡಿ ಜೆ ತಂದಂಥ ವಾಹನದಾರರಿಗೆ, ಡಿ ಜೆ ಹಾಕಿದಂಥ ಮಂಡಳಿಗಳ ಮೇಲೆ ಕೇಸ್ ಹಾಕಿದ್ದಾರೆ ಅಂತನ್ನುವಂಥದ್ದು ಎಸ್ ಪಿ ಘೋಷಣೆ ಮಾಡಿದ್ದಾರೆ. ನಾನು ಹೇಳೋದು ಯಾಕೆ ಕೇಸ್ ಹಾಕಿದರೆ? ಅದಕ್ಕೆ ಅವ್ರ ಕಾರಣ ಕೂಡ ಹೇಳಿದ್ದಾರೆ. ಶಬ್ದ ಸುಪ್ರೀಂ ಕೋರ್ಟಿನ ಆರ್ಡರ್ ಪ್ರಕಾರ ಇಷ್ಟೇ ಡಿಸಿಬಲ್ ಇರಬೇಕು, ಅದರ ಮೀರಿ ಮಾಡಿದ್ದಾರೆ ಮತ್ತು ಸುಪ್ರೀಂ ಕೋರ್ಟರ ಆರ್ಡರ್ ಉಲ್ಲಂಘನೆ ಮಾಡಿದ್ದಾರೆ, ನಮ್ಮ ಕಡೆ ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳಿ ಅವರು ಉಲ್ಲೇಖ ಮಾಡಿ ಕೇಸನ್ನು ದಾಖಲೆ ಮಾಡಿದ್ದಾರೆ. ಓಕೆ, ನಾನು ಒಪ್ಕೊಳ್ತೇನೆ ಎಸ್ ಪಿ ಅವರೇ, ನಾನು ನಿಮ್ಮ ನಿಮ್ಮ ಸುಪ್ರೀಂ ಕೋರ್ಟಿನ ಆರ್ಡರ್ ಪ್ರಕಾರ ನೀವು ಕೇಸ್ ಹಾಕಿದರೆ ಒಪ್ಕೊಳ್ತೇನೆ. ಇದೇ ಸುಪ್ರೀಂ ಕೋರ್ಟ್ ಇನ್ನೊಂದು ಹೇಳಿದೆಲ್ಲ, ಮುಸ್ಲಿಮರು ಮಸೀದಿಯಲ್ಲಿ ಐದು ಬಾರಿ ನಮಾಜನ್ನ ಮಾಡ್ತಾರೆ. ಐದು ಬಾರಿ ನಮಾಜನ್ನ ಮಾಡಬೇಕಾದ್ರೆ ಆ ಪ್ರಾರ್ಥನೆಯ ಮೈಕು ಡಿಜಿಬಲ್ಲು ಇಡೀ ಚಿತ್ರದುರ್ಗ ಊರು ಕೇಳಿಸತ್ತಲ್ಲ, ನಿಮಗೆ ಕೇಳಿಸ್ತಾ ಇಲ್ವಾ ಎಸ್ ಪಿ ಅವರೇ? ಡಿಜಿಬಲ್ ಡಿಜಿಬಲ್ ಅಂತ ಹೇಳ್ತೀರಿ ನೀವು, ಅದು ಅಲ್ಲಿ ಅದರದ್ದು ಮೀರಿ ಹೋಗ್ತಾ ಇದೆ, ಅದ್ರ ಬ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಅವ್ರ ಮೇಲೆ ಕೇಸ್ ಹಾಕಿದ್ರಿ ನೀವು, ಅವ್ರ ಮೇಲೆ ಯಾಕೆ ಕೇಸ್ ಹಾಕಿಲ್ಲ? ಇವತ್ತು ನೀವು ಸೋಮೋಟೋ ಕೇಸ್ ಹಾಕಿದ್ರೆ ಅದು ಅವ್ರ ಮೇಲೆ ಸೋಮೋಟೋ ಕೇಸ್ ಹಾಕಿ, ಅವ್ರು ಪರ್ಮಿಷನ್ ತಗೊಂಡಿದ್ದಾರೆ ತೋರಿಸಿ. ಒಂದು ಮಸೀದಿಯಲ್ಲಿ ಮೈಕ್ ಹಾಕೋದು ಅವ್ರು ಪರ್ಮಿಷನ್ ತಗೊಂಡಿದ್ದು ತೋರಿಸಿ. ಇಲ್ಲಿ ಬರೇ ಹಿಂದೂಗಳ ಹಬ್ಬ ಮೇಲೆ ಕೇಸ್ ಹಾಕ್ತಾರೆ, ಬರೇ ಸುಪ್ರೀಂ ಕೋರ್ಟ್ ಹಿಂದೂಗಳ ಮೇಲೆ ಸುಪ್ರೀಂ ಕೋರ್ಟ್ ಇದೆ. ಇದು ಸುಪ್ರೀಂ ಕೋರ್ಟ್ ಎಲ್ಲರಿಗೂ ಸಮಾನವಾಗಿಲ್ಲ, ಎಲ್ಲರಿಗೂ ಇರುತ್ತೆ ಅದು. ಇನ್ನೂ ಒಂದು ಈ ಐದು ಜನ ನಮಾಜ್, ಐದು ದಿನ ನಮಾಜ್, ನಮಾಜ್ಗೆ ವಿರೋಧ ಇಲ್ಲ, ಪ್ರಾರ್ಥನೆಗೆ ವಿರೋಧ ಇಲ್ಲ, ನನ್ನ ಆ ಶಬ್ದಕ್ಕೆ ವಿರೋಧ ಇದೆ ನಾನು ಹೇಳ್ತಾ ಇದ್ದೀನಿ. ಮತ್ತು ಸುಪ್ರೀಂ ಕೋರ್ಟ್ ಆರ್ಡರ್ ಏನು ಹೇಳುತ್ತೆ? ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಆರು ಗಂಟೆವರೆಗೆ ಮೈಕ್ ಉಪಯೋಗಿಸೋಗಿಲ್ಲ. ಇವರು ಐದೂವರೆಗೆ ಪ್ರಾರಂಭ ಆಗುತ್ತೆ, ಐದು ಗಂಟೆಗೆ ಪ್ರಾರಂಭ ಆಗುತ್ತೆ, ನಾಲ್ಕು ಗಂಟೆಗೆ ಪ್ರಾರಂಭ ಆಗುತ್ತೆ, ನಾಲ್ಕೂವರೆಗೆ ಪ್ರಾರಂಭ ಆಗುತ್ತೆ. ಸುಪ್ರೀಂ ಕೋರ್ಟಿನ ಉಲ್ಲಂಘನೆ ಅಲ್ವಾ ಎಸ್ ಪಿ ಅವರೇ? ಯಾಕೆ ಈ ಬೆಳಗಿನ ಜಾವ ಹಾಕುವಂತ ಮೈಕನ್ನು ನಿಲ್ಲಿಸ್ತಾ ಇಲ್ಲ ನೀವು? ಬರೇ ಹಿಂದೂಗಳ ಹಬ್ಬಕ್ಕೇನೆ ಮಾತ್ರ ನಿಮ್ಮ ನಿಮ್ಮ ಸುಪ್ರೀಂ ಕೋರ್ಟಾ? ಬೆಳಗಿನ ಜಾವದ ಐದು ಗಂಟೆ ಬಂದ್ ಮಾಡಿಸ್ಬೇಕು. ಇಲ್ಲಾಂದ್ರೆ ಈ ಕೇಸಿನ ಸಂಬಂಧಪಟ್ಟಾಗ ನಾವು ಇದರ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಈ ರೀತಿಯ ಹಿಂದೂಗಳ ಒಂದು ದಬಾನಿಕೆ ಮಾಡೋದು, ನಾವು ಶಾಂತವಾಗಿದ್ದೀವಿ, ಸೌಹಾರ್ದಯುತವಾಗಿದ್ದೀವಿ, ನಾವು ಯಾವುದೇ ರೀತಿಯ ಗದ್ದಲ ಎಬ್ಬಿಸುವುದಿಲ್ಲ ಅಂತ ಹೇಳಿ ನಮ್ಮ ಮೇಲೆ ನಿಮ್ಮ ಆಟನ? ಮುಸ್ಲಿಮರ ಮೈಕಿನ ಬೆಳಗಿನ ಜಾವ ಐದು ಗಂಟೆಗೆ ನಿಲ್ಲಿಸ್ಬೇಕು. ಸೋಮೋಟಿವ್ ಕೇಸ್ ಹಾಕಿ ಅವ್ರ ಮೇಲೆ. ಅವ್ರ ಶಬ್ದಗಳ ಎಷ್ಟು ರೀತಿಯ ತೊಂದರೆ ಆಗ್ತಾ ಇದೆ ಶಾಲೆಗಳಲ್ಲಿ, ಕೋರ್ಟ್ಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಸಾಮಾನ್ಯ ನಾಗರಿಕರ ಮನೆಗಳಲ್ಲಿ. ಅದನ್ಯಾಕೆ ಮಾತಾಡೋದಿಲ್ಲ? ನಿಮ್ಮ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಸುತ್ತಮುತ್ತಲು ಬೇಕಾದಷ್ಟು ಇದಾವೆ, ಎಷ್ಟು ರೀತಿಯ ನಿಮ್ಮ ಪೊಲೀಸ್ ಕಿರಿಕಿರಿ ಆಗೋದಿಲ್ವಾ? ಸೊ ಇದರ ಸಂಬಂಧಪಟ್ಟಾಗೆ ಮಾನ್ಯ ಎಸ್ ಪಿ ಅವರೇ ಸೋಮೋಟಿವ್ ಕೇಸ್ ಹಾಕಬೇಕು. ನೀವು ಡಿ ಜಿಗೆ ಅಷ್ಟೇ ಹಾಕಿದ್ದರೆ ನಾವು ನಡೆಯಂಗಿಲ್ಲ, ಇದನ್ನು ಒಪ್ಪೋದಿಲ್ಲ. ಇಡೀ ಹಿಂದೂ ಸಮಾಜ ಯಾರ್ಯಾವ ಗಣಪತಿ ಮಂಡಳಿಯವರು, ಗಣೇಶ ಮಂಡಳಿಯವರು ಇದ್ದಾರೆ, ಆ ಕೇಸ್ ವಾಪಸ್ ತಗೊಳ್ಳೋ ತನಕ ನಾವು ಹೋರಾಟ ಮಾಡ್ತೀವಿ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.